ದೀಪದ ಬೆಳಕಿನಲ್ಲಿ ಕತ್ತಲು ದೂರ ಸರಿದಂತೆ ನಮ್ಮಲ್ಲಿರುವ ಕೋಪ, ಅಹಂ ದೂರವಾಗಿ ಎಲ್ಲೆಡೆ ಪ್ರೀತಿಯ ಬೆಳಕು ಹರಡಲಿ. ಕಷ್ಟಗಳೆಂಬ ಕತ್ತಲೆ ಕಳೆದು ನಮ್ಮೆಲ್ಲರ ಜೀವನದಲ್ಲಿ ಬೆಳಕೆಂಬ ಸುಖ, ಶಾಂತಿ, ನೆಮ್ಮದಿ ನೆಲೆಯಾಗಲಿ ಎಂದು ಹೇಳುತ್ತಾ, ಮೊದಲನೇದಾಗಿ ಎಲ್ರಿಗೂ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಹಾಯ್, ನಮಸ್ತೆ, ನಾನು ನಿಮ್ಮ ಯಶು. Welcome back to my channel Halligoodu. ದೀಪಗಳನ್ನ ಹಚ್ಚಿ ಫೋಟೋಗೆ ಫೋಸ್ ಕೊಟ್ಟು ಪಟಾಕಿ ಹೊಡೆದು ಊಟ ಮಾಡಿದ್ರೆ ಮುಗೀತು ಅನ್ನೋ ದೀಪಾವಳಿನ ನಮ್ಮ ಹಳ್ಳಿ ಕಡೆ ಸಾಂಪ್ರದಾಯಿಕವಾಗಿ ಹೇಗೆ ಆಚರಣೆ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ದೀಪಾವಳಿ ಆಚರಣೆ ಹಿಂದೆ ಒಂದು ಪೌರಾಣಿಕ ಕಥೆನೇ ಇದೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಪೂರ್ತಿಯಾಗಿ ನೋಡಿ. ನಾವು ಹೆಣ್ಮಕ್ಳೆಲ್ಲ ಬೆಳಗ್ಗೆ ಬೇಗನೆ ಎದ್ದು ಮನೆನೆಲ್ಲ ಗುಡಿಸಿ ಒರೆಸಿ, ಮನೆ ಮುಂದೆ ಸಗಣಿ ಸಾರಿಸಿ, ರಂಗೋಲಿ ಹಾಕಿ, ಮನೆನ ಹಬ್ಬಕ್ಕೆ ಲಕಲಕ ಅನ್ನೋ ಥರ ತಯಾರು ಮಾಡಿ ಅಡುಗೆ ಮನೆಗೆ ಎಂಟ್ರಿ ಕೊಟ್ವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ದವಸ ಧಾನ್ಯದ ತೆನೆಗಳನ್ನೆಲ್ಲ ಮುಂಜಾನೆನೇ ಎದ್ದು ಮನೇಲಿರೋ ಗಂಡ್ಮಕ್ಳು ಯಾರಾದ್ರೂ ಹೊಲ ಮತ್ತು ತೋಟಗಳಿಗೆ ಹೋಗಿ ತಗೊಂಬರ್ತಾರೆ. ಇವೆಲ್ಲವನ್ನು ನಾವು ಕೆರ್ಕ ಮಾಡ್ಲಿಕ್ಕೆ ಬಳಸ್ತೀವಿ. ಕೆರ್ಕನ? ಕೆರ್ಕ ಅಂದ್ರೇನು? ಒಂದು ಸಗಣಿ ಉಂಡೆ ಮಾಡಿಬಿಟ್ಟು ಅದರಲ್ಲಿ ರೈತರು ಬೆಳೆಯೋ ದವಸ ಧಾನ್ಯ ತೆನೆಗಳನ್ನೆಲ್ಲ ಒಟ್ಟಾಗಿ ಜೋಡಿಸೋದನ್ನ ನಾವು ಕೆರ್ಕ ಅಂತ ಕರಿತೀವಿ. ಬನ್ನಿ ಹಾಗಿದ್ರೆ ಕೆರ್ಕನ ರೆಡಿ ಮಾಡೋಣ. ಕೆರ್ಕ ಮಾಡ್ಲಿಕ್ಕೋಸ್ಕರನೇ ಬೆಳಗ್ಗೆ ಬೇಗ ಎದ್ದು ದನದ ಕೊಟ್ಟಿಗೆಯಿಂದ ಸಗಣಿ ತಗೊಬಂದಿದ್ವಿ. ಬೈ ಮಿಸ್ ನಿಮ್ಮ ಮನೇಲಿ ದನಗಳಿಲ್ಲ ಅಂತಂದರೆ ಅಕ್ಕಪಕ್ಕದ ಮನೆಯವ್ರ ದನಗಳಿಂದ ಹಿಂದಿನ ದಿನನೇ ಸಗಣಿನ ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಸಿಟಿಲಿರೋರಿಗೆ ನಾನು ಈ ಮಾತು ಹೇಳೋಕ್ಕಾಗಲ್ಲ, ನೀವು ಯಾವುದಾದ್ರೂ ಕೌ ಫಾರಮ್ಗೆ ಹೋಗಬೇಕಾಗತ್ತೆ. ನಾ ತಗೊಬಂದಿದ್ದ ಸಗಣಿಲಿ ಈ ರೀತಿ ಉಂಡೆಗಳನ್ನಾಗಿ ಮಾಡ್ತಾ ಇದ್ದೀನಿ. ಅದನ್ನು ಒಂದು ಹರಳೆಲೆ ಮೇಲೆ ಇಟ್ಟು ದವಸ ಧಾನ್ಯದ ತೆನೆಗಳೆಲ್ಲ ಇದಾವಲ್ವಾ, ಅವುಗಳನ್ನ ಒಂದೊಂದಾಗೆ ಸಿಗಿಸ್ತಾ ಹೋಗಬೇಕು. ಹೀಗೆ ನೋಡಿ, ಇದು ಜೋಳದ ತೆನೆ. ಈಗಿನ ಕಾಲದಲ್ಲಿ ಯಾವ ಗಿಡದಲ್ಲಿ ಯಾವ ಧಾನ್ಯ ಬಿಡುತ್ತೆ ಅಂತಲೇ ಕೆಲವೊಬ್ರಿಗೆ ಗೊತ್ತಿರಲ್ಲ. ಅಂಥವರಿಗೂ ಹೆಲ್ಪ್ ಆಗಲಿ ಅಂತ ನನ್ನ ಹೆಸರುಗಳನ್ನ ಮೇಲೆ ಹಾಕಿದ್ದೀನಿ. ಇದು ರಾಗಿ ತೆನೆ ನೋಡಿ, ಇದು ಸಜ್ಜೆ, ಎಷ್ಟು ಚಂದ ಇದೆಲ್ಲ. ನೆಕ್ಸ್ಟು ತೊಗರಿ ತೆನೆ ಇಡ್ತಾ ಇದ್ದೀನಿ. ಅದೇ ದಾಲು, ಪಪ್ಪು, ಬಿಸಿಬೇಳೆಭಾತ್ ಮಾಡ್ತೀವಲ್ವ, ಅದೇ ತೊಗರಿಕಾಳು ಗಿಡದ ತೆನೆ ಇದು. ಇದು ಅಣ್ಣೆ ತೆನೆ ಅಂತ. ಇದು ಸೊಪ್ಪಿನ ಜಾತಿಗೆ ಸೇರುತ್ತೆ. ಇದೆಲ್ರಿಗೂ ಗೊತ್ತಿರುತ್ತೆ. ಇದು ಪೂಜ್ಯ ಸ್ಥಾನನ ಹೊಂದಿದೆ. ಇದು ಎಕ್ಕದ ಹೂವು, ಪೂಜಿಸ್ತೀರಲ್ವಾ. ಇದು ಸೇವಂತಿಗೆ ಹೂವು. ಇದನ್ನು ಅಲಂಕಾರಿಕವಾಗಿ ಇಡ್ತಾ ಇದ್ದೀನಿ ಅಷ್ಟೇ. ಇದು ಉತ್ರಾಣಿ ಅಂತ, ಔಷಧೀಯ ಗುಣಗಳನ್ನ ತುಂಬಾ ಹೊಂದಿರುತ್ತೆ. ಫಾರ್ ಎಕ್ಸಾಂಪಲ್, ತರಚ್ಕೊಂಡಿರೋ ಗಾಯ ಆಗಿರ್ಬೋದು, ಕುಯ್ಕೊಂಡಿರೋದು ಅಥವಾ ಸುಟ್ಕೊಂಡಿರೋ ಗಾಯಕ್ಕೆ ಈ ಉತ್ರಾಣಿ ಎಲೆನ ನುಣ್ಣಗೆ ರುಬ್ಬಿ ಅದು ಪೇಸ್ಟ್ನ ಗಾಯದ ಮೇಲೆ ಹಚ್ಚಿದ್ರೆ ಬೇಗ ಗಾಯ ಕ್ಯೂರ್ ಆಗಿಬಿಡತ್ತೆ. ಇದು ನಮ್ಮ ಹಳ್ಳಿಯವರಿಗೆ ಒಂದು ಒಳ್ಳೆ ಮೆಡಿಸಿನ್ ಆಗಿದೆ ನೋಡಿ. ಇದು ತಂಗಡಿಕೆ ಹೂವು. ಇದನ್ನು ನಾವು ಅವ್ರಕೆ ಹೂವು ಅಂತ ಕರಿತೀವಿ. ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ನೀವೇನಂತ ಕರಿತೀರಾ ಅಂತ ಕಮೆಂಟಲ್ಲಿ ಹಾಕಿ. ಒಂದು ಕೆರ್ಕ ಪೂರ್ತಿಯಾಗಿ ರೆಡಿ ಮಾಡಿ ತೋರಿಸಿದ್ದೀನಿ. ಇದೇ ರೀತಿ 14ರಿಂದ 15 ಕೆರ್ಕ ಬೇಕಾಗುತ್ತೆ ನಮಗೆ. ಇದೆಲ್ಲ ರೆಡಿ ಆದಮೇಲೆ ನಮ್ಮನೇಲಿರೋ ಪ್ರಧಾನ ಜಾಗಗಳಿಗೆ ಈ ಕೆರ್ಕನ ಒಂದೊಂದೇ ಇಡಬೇಕಾಗತ್ತೆ. ನೋಡಿ, ಆಗಲೇ ಮಾಡಿದ್ವಲ್ವಾ, ಅದೇ ರೀತಿ ಎಲ್ಲ ಕೆರ್ಕಗಳಿಗೂ ಕೂಡ ಒಂದೊಂದೇ ಒಂದೊಂದೇ ಧಾನ್ಯಗಳನ್ನ ಇಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕೆರ್ಕದುಂಡೆಗಳನ್ನ ಮನೆಯ ಪ್ರಧಾನ ಜಾಗದಲ್ಲಿ ಇಡೋ ಮುಖ್ಯ ಉದ್ದೇಶ ಏನು ಅಂದರೆ, ರೈತರುಗಳ ಮನೆ ಆಗಿರೋದ್ರಿಂದ ತೆನೆ ಯಾವ ರೀತಿ ಧಾನ್ಯಗಳಿಂದ ತುಂಬಿ ತುಳ್ಕಾಡ್ತಿದೆಯೋ ಮನೆ ತುಂಬೆಲ್ಲಾನು ಎಲ್ಲ ರೀತಿಯ ದವಸ ಧಾನ್ಯಗಳು ತುಂಬಿ ತುಳುಕ್ಲಿ, ಬೆಳೆಗಳೆಲ್ಲ ಚೆನ್ನಾಗಾಗಲಿ ಅನ್ನೋದು ಒಂದು ಉದ್ದೇಶ. ಆದರೆ ಇನ್ನೊಂದು ಉದ್ದೇಶನ ನಾವು ಪೌರಾಣಿಕವಾಗಿ ನೋಡೋದಾದರೆ, ಮಹಾಬಲಿ ಅಂತ ಒಬ್ಬ ರಾಕ್ಷಸರ ರಾಜ ಇರ್ತಾನೆ. ಅವನದು ದಾನ ಧರ್ಮಗಳಲ್ಲಿ ಎತ್ತಿದ ಕೈ. ತನ್ನ ರಾಜ್ಯದಲ್ಲಿರೋ ಎಲ್ಲ ಪ್ರಜೆಗಳ ಯೋಗಕ್ಷೇಮನು ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾನೆ. ಈ ಮಹಾಬಲಿ ಬೇರೆ ಯಾರೂ ಅಲ್ಲ, ಹಿರಣ್ಯಕಶಿಪುವಿನ ಮಗ, ಶ್ರೀಹರಿಯ ಭಕ್ತ, ಭಕ್ತ ಪ್ರಹ್ಲಾದನ ಮೊಮ್ಮಗನೇ ಈ ಮಹಾಬಲಿ ಆಗಿರ್ತಾನೆ. ಮಹಾಬಲಿನೂ ಕೂಡ ವಿಷ್ಣುವಿನ ಮಹಾನ್ ಭಕ್ತನೇ ಆಗಿರ್ತಾನೆ. ಹೀಗಿರುವಾಗ ಒಂದಿನ ಮಹಾಬಲಿ ಅಶ್ವಮೇಧ ಯಾಗನ ನಡೆಸ್ತಾ ಇರ್ತಾನೆ. ಆ ಸಮಯದಲ್ಲಿ ಯಾರೇನು ಕೇಳಿದ್ರೂ ಇಲ್ಲ ಅಂದಿರ ದಾನ ಧರ್ಮ ಮಾಡ್ತಾ ಇರ್ತಾನೆ. ಅವನನ್ನ ಪರೀಕ್ಷೆ ಮಾಡ್ಲಿಕ್ಕೋಸ್ಕರ ಮಹಾನ್ ವಿಷ್ಣು ಬಾಲಬ್ರಾಹ್ಮಣ ಅಂದ್ರೆ ವಾಮನ ಅವತಾರದಲ್ಲಿ ಮಹಾಬಲಿಯ ಎದುರುಗಡೆ ಬರ್ತಾರೆ. ಆಗ ಮಹಾಬಲಿ ಏನ್ ಬೇಕು ನಿಮ್ಗೆ ಅಂತ ಕೇಳ್ತಾನೆ. ಆಗ ವಾಮನ ರೂಪದಲ್ಲಿರೋ ವಿಷ್ಣು ಹೇಳ್ತಾರೆ, ನಂಗೆ ಹೆಚ್ಚೇನೂ ಬೇಡ, ನನಗೆ 3 ಹೆಜ್ಜೆಗಳನ್ನಿಡುವಷ್ಟು ಜಾಗ ಕೊಡು ಸಾಕು ಅಂತಾರೆ. ಇದಕ್ಕೆ ಬಲಿ ಒಪ್ಪಿಗೆ ಕೊಟ್ಟ ತಕ್ಷಣ ಮಹಾವಿಷ್ಣು ತನ್ನ ವಾಮನ ರೂಪದಿಂದ ದೈತ್ಯಾಕಾರ ಪಡ್ಕೊಳ್ತಾನೆ. ತನ್ನ ಒಂದು ಹೆಜ್ಜೆಯಿಂದ ಭೂಮಿನ ಆವರಿಸ್ಕೊಳ್ತಾನೆ, ಎರಡನೇ ಹೆಜ್ಜೆಯಿಂದ ಸ್ವರ್ಗ ಅಂದ್ರೆ ಆಕಾಶನ ಆವರಿಸ್ಕೊಳ್ತಾನೆ. ಇನ್ನೊಂದು ಹೆಜ್ಜೆ ಇಡ್ಲಿಕ್ಕೆ ಜಾಗ ಇರೋದಿಲ್ಲ. ಆಗ ಮಹಾಬಲಿಯನ್ನು ನೋಡ್ತಾನೆ. ಮಹಾಬಲಿ ಹೇಳ್ತಾನೆ, ಇನ್ನೊಂದು ಹೆಜ್ಜೆಯನ್ನು ನನ್ನ ತಲೆಯ ಮೇಲಿಡು ಅಂತ ಕೇಳ್ಕೊಂತಾನೆ. ಆಗ ವಾಮನ ತನ್ನ ಇನ್ನೊಂದು ಹೆಜ್ಜೆಯನ್ನು ಮಹಾಬಲಿಯ ಮೇಲೆ ಇಡ್ತಾನೆ. ಇಟ್ಟ ತಕ್ಷಣ ಏನಾಗತ್ತೆ, ಮಹಾಬಲಿ ಪಾತಾಳ ಲೋಕಕ್ಕೆ ಹೋಗ್ತಾನೆ. ಮಹಾಬಲಿಯ ಉದಾರ ಮನಸ್ಸು, ಭಕ್ತಿ, ಪ್ರಜೆಗಳು ಅವನ ಮೇಲಿಟ್ಟಿರುವ ಅಭಿಮಾನ ಮತ್ತು ಗೌರವವನ್ನು ನೋಡಿದ ವಿಷ್ಣು ಸಂತೃಪ್ತನಾಗಿ ಮಹಾಬಲಿನ ಪಾತಾಳಕ್ಕೆ ರಾಜನನ್ನಾಗಿ ಮಾಡ್ತಾನೆ. ಮತ್ತೆ ಒಂದು ವರ ಕೊಡ್ತಾನೆ. ಅದೇನಪ್ಪಾ ಅಂದ್ರೆ, ಪ್ರತಿ ವರ್ಷ ನೀನು ನಿನ್ನ ಪ್ರಜೆಗಳನ್ನ ನೋಡ್ಲಿಕ್ಕೋಸ್ಕರ ಆಶ್ವಯುಜ ಮಾಸದ ಪಾಡ್ಯದಂದು ಭೂಲೋಕಕ್ಕೆ ಬರುವಂತೆ ಹೇಳುತ್ತಾನೆ. ಆ ದಿನವನ್ನೇ ನಾವು ಬಲಿಪಾಡ್ಯಮಿ ಅಂದ್ರೆ ದೀಪಾವಳಿ ಅಂತ ಆಚರಿಸ್ತೀವಿ. ವಿಷ್ಣುವಿನ ಮಹಾನ್ ಭಕ್ತ ಮಹಾಬಲಿಯ ಸ್ವಾಗತಕ್ಕಾಗಿ ರೈತರು ಬೆಳೆದಿರೋ ತೆನೆಗಳಿಂದ ಜೋಡಿಸಲ್ಪಟ್ಟಿರೋ ಈ ಕೆರಕಗಳನ್ನ ಬಾಗಿಲಿನ ಮುಂಭಾಗದಲ್ಲಿ, ತುಳಸಿ ಕಟ್ಟೆ ಹತ್ರ, ಮನೆ ಅಂಗಳದಲ್ಲಿ, ಅಡುಗೆ ಮನೆಯಲ್ಲಿ, ಈ ರೀತಿ ಮನೆಯ ಪ್ರಧಾನ ಜಾಗಗಳೇನಿದೆ ಅಲ್ಲಿಗೆಲ್ಲ ಈ ಕೆರಕಗಳನ್ನು ಇಡ್ತೀವಿ. ಹೀಗೆ ಮಾಡೋದ್ರಿಂದ ಪಾಡ್ಯದ ದಿನ ಬರ್ತಿರೋ ಮಹಾಬಲಿ ಇಷ್ಟನ್ನೆಲ್ಲ ನೋಡಿ ಕಣ್ತುಂಬಿಕೊಂಡು ಖುಷಿಯಿಂದ ಇದೇ ರೀತಿ ಆನಂದದಿಂದ ಸಂತೃಪ್ತಿಯಾಗಿರಿ ಅಂತ ಒಳ್ಳೆ ಆಶೀರ್ವಾದ ಮಾಡಿ ಹೋಗ್ತಾರೆ ಅನ್ನೋದು ಆಗಿನ ಕಾಲದಿಂದ ಬಂದಿರೋ ನಂಬಿಕೆ. ಸಂಜೆ ಆಗ್ತಿರುವಾಗ್ಲೇ ಮನೆಯಲ್ಲಿ ಎಲ್ಲ ಕಡೆನೂ ಇಟ್ಟಿರೋಂಥ ಕೆರ್ಕಗಳನ್ನೆಲ್ಲ ಒಂದು ಕಡೆ ಸಂಗ್ರಹಿಸಿ ಕೆಮ್ಮಣ್ಣು ಮತ್ತು ಸುಣ್ಣದಿಂದ ಒಂದು ಅಂಕಣ ಬರೆದ್ಬಿಟ್ಟು ಆ ಅಂಕಣದ ಮಧ್ಯದಲ್ಲಿ ಈ ಕೆರ್ಕಗಳನ್ನೆಲ್ಲ ಒಟ್ಟು ಮಾಡಬೇಕು. ಮಹಾಬಲಿಯ ರೂಪದಲ್ಲಿರೋ ಆ ಕೆರ್ಕಗಳಿಗೆ ಬಿದ್ರಿನ ಪುಟ್ಟಿನ ಮುಚ್ಚಿಟ್ಟು ಪೂಜೆ ಮಾಡಿ ನೈವೇದ್ಯ ಮಾಡಿ ದೀಪಗಳಿಂದ ಆರತಿ ಮಾಡ್ತೀವಿ. ನಮ್ಮನೇಲೂ ಕೂಡ ಈ ಕೆರ್ಕ ಮಾಡೋ ಆಚರಣೆ ಇದೆ. ಮಹಾಬಲಿ ಕತೆ ಕೇಳ್ತಾ ಕೇಳ್ತಾ ಕೆರ್ಕ ರೆಡಿ ಆಗಿದ್ದು ಗೊತ್ತೇ ಆಗ್ಲಿಲ್ಲ ನೋಡಿ. ಫೈನಲ್ ಆಗಿ ನಾನಿಲ್ಲಿ ತಂದಿರೋ ದರ್ಬೆ ಹುಲ್ಲಿಂದ ಈ ರೀತಿ ಜಡೆ ಥರ ಎಣ್ದು ಇದಕ್ಕೆ ಬ್ರಹ್ಮದಂಡೆ ಅಂತ ಮುಳ್ಳು ಸಿಗತ್ತೆ, ಅದನ್ನು ಸಿಕ್ಸ್ಬೇಕು. ಸಿಕ್ಸ್ಬಿಟ್ಟು ಈಗ ಇಡ್ತಾ ಇದ್ದೀನಲ್ವಾ, ಈ ರೀತಿ ಮನೆಯ ಪ್ರಧಾನ ಜಾಗಗಳಲ್ಲಿ ಕೆರ್ಕಗಳನ್ನು ಇಡ್ತಾ ಹೋಗಬೇಕು. ಮುಖ್ಯ ದ್ವಾರಕ್ಕೆ ನಾನಿಲ್ಲಿ ಆ ಕಡೆ ಈ ಕಡೆ ದರ್ಬೆಗಳು ಮತ್ತು ಎರಡು ಕೆರ್ಕಗಳನ್ನು ಇಡ್ತಾ ಇದ್ದೀನಿ. ಇದೇ ರೀತಿ ಎಲ್ಲ ಬಾಗಿಲುಗಳಿಗೂ ಇಡ್ತೀನಿ. ಮತ್ತು ದೇವ್ರ ಮನೆ, ಅಡುಗೆ ಮನೆ, ಈ ರೀತಿ ಪ್ರಧಾನ ಜಾಗಗಳಲ್ಲೆಲ್ಲ ಇಡಬೇಕು. ನಮ್ಮ ಹಿರಿಯವ್ರು ಏನೇ ಮಾಡಿದ್ರೂ ಅದಕ್ಕೊಂದು ಅರ್ಥ ಇರುತ್ತೆ, ಅದಕ್ಕೊಂದು ಕಾರಣ ಇರುತ್ತೆ ಅಲ್ವಾ? ಈ ಆಚರಣೆಗಳನ್ನ ತಿಳ್ಕೊಂಡು ಹಬ್ಬ ಮಾಡೋದ್ರಲ್ಲಿರೋ ಖುಷಿನೇ ಬೇರೆ ನೋಡಿ. ನಿಮ್ಮನೆಗಳಲ್ಲೂ ಇದೇ ರೀತಿ ಆಚರಣೆ ಮಾಡ್ತೀರಾ ಅಥವಾ ಬೇರೆ ಥರ ಮಾಡ್ತೀರಾ? ನಿಮ್ಮನೇಲಿ ದೀಪಾವಳಿನ ಯಾವ ರೀತಿ ಆಚರಣೆ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನೋಡ್ತಿದ್ದಂಗೆ ಸಂಜೆ ಆಗಿಬಿಡ್ತು. ನಾನಿವಾಗ ಕೆರ್ಕಗಳನ್ನೆಲ್ಲ ಎತ್ತಿಡಲಿಕ್ಕೆ ಒಂದು ಪುಟ್ಟಿನ ಅಂಕಣ ಬರೆದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಹೀಗೆ ಬಿದಿರು ಪುಟ್ಟಿನ ರೆಡಿ ಮಾಡ್ಕೋಬೇಕು. ಇದಾಯಿತು. ಇದನ್ನು ಪಕ್ಕಕ್ಕಿಟ್ಟು ಈಗ ಮನೆಯ ಹೊರಗಿನ ಒಂದು ಮೂಲೆಯಲ್ಲಿ ಈ ರೀತಿ ಅಂಕಣನ ಬರ್ಕೋಬೇಕು. ಅಂಕಣದ ಮಧ್ಯದಲ್ಲಿ ಸ್ವಸ್ತಿಕ್ ಅಥವಾ ಓಂ ಅಂತ ಬರಿತೀವಿ. ನಾವ್ಯಾವಾಗಲೂ ಸ್ವಸ್ತಿಕ್ ಚಿತ್ರನೇ ಬಿಡಿಸ್ತೀವಿ. ಇದನ್ನ ಸುಣ್ಣ ಮತ್ತು ಕೆಮ್ಮಣ್ಣಿನ ಕಾಂಬಿನೇಷನ್ನಿಂದ ಬರಿಬೇಕು. ಕೆಮ್ಮಣ್ಣು ಸಿಕ್ಕಿಲ್ಲ ಅಂತ ನಾನಿಲ್ಲಿ ಕುಂಕುಮದಲ್ಲಿ ಬರಿತಾ ಇದ್ದೀನಿ ನೋಡಿ. ಈ ಅಂಕಣ ರೆಡಿ ಆಯ್ತು. ಇವಾಗ ಈ ಅಂಕಣದೊಳಗಡೆ ನಾವು ಬೆಳಗ್ಗೆ ಎಲ್ಲ ಕಡೆನೂ ಇಟ್ಟಿದ್ದಂಥ ಕೆರ್ಕಗಳನ್ನ ತಗೊಬಂದು ಈ ರೀತಿ ಒಟ್ಟುಗೂಡಿಸಿ ಅವಾಗಲೇ ರೆಡಿ ಮಾಡ್ಕೊಂಡಿದ್ದ ಬಿದಿರು ಪುಟ್ಟಿನ ಮುಚ್ಚಿಬಿಡ್ಬೇಕು. ಸಂಜೆ ದೀಪಗಳನ್ನು ಹಚ್ಚಿ ಪೂಜೆ ಮಾಡುವಾಗ ಇದಕ್ಕೂ ಕೂಡ ಆರತಿ ಮಾಡ್ತೀವಿ. ದೀಪಾವಳಿಲಿ ಗೋಪೂಜೆನೂ ಕೂಡ ಅಷ್ಟೇ ಮುಖ್ಯವಾದ್ದು. ಇದನ್ನ ಗೋಗಳ ಹಬ್ಬ ಅಂತಾನೆ ಕರೀತಾರೆ. ಕೆಲವು ಕಡೆ ಕಿಚ್ಚಾಯಿಸೋದಾಗಿರ್ಬೋದು, ಅವಕ್ಕೆ ಅಲಂಕಾರ ಮಾಡ್ಕೊಂಡು ಮೆರವಣಿಗೆ ಮಾಡೋದ್ನು ಮಾಡ್ತಾರೆ. ನಾವು ಹಾಗೆಲ್ಲ ಮಾಡಿಲ್ಲ ಅಂದ್ರೂ ಗೋಮಾತೆಗೆ ಪೂಜೆ ಮಾಡ್ಬಿಟ್ಟು ನೈವೇದ್ಯ ಕೊಟ್ಟು ನಮಸ್ಕಾರ ಮಾಡ್ತೀವಿ. ನಮ್ಮನೇಲೂ ಕೂಡ ಅಪ್ಪಾಜಿ ಗೋಪೂಜೆ ಮಾಡ್ಲಿಕ್ಕೆ ಹಸುಗಳನ್ನ ಹಿಡ್ಕೊ ಬಂದ್ರು. ಹಸು ಮುಕ್ಕೋಟಿ ದೇವತೆಗಳಿಗೂ ತನ್ನಲ್ಲಿ ಸ್ಥಾನ ಕೊಟ್ಟಿದೆ ಅನ್ನೋದು ನಮ್ಮ ಹಿರೀಕರ ನಂಬಿಕೆ. ಆದ್ರಿಂದ ನಮ್ಮ ಮನೇಲಿ ಯಾವುದೇ ಮುಖ್ಯ ಕೆಲಸ ಕಾರ್ಯಗಳು ಮಾಡಿದ್ರು, ಯಾವುದೇ ಹಬ್ಬದಲ್ಲಾದ್ರೂ ಹಸುಗಳಿಗೆ ಫಸ್ಟ್ ಎಡೆ ಕೊಟ್ಟು ಅದಾದ್ಮೇಲೆ ದೇವ್ರುಗಳಿಗೆ ಎಡೆ ಕೊಟ್ಟು ಊಟ ಮಾಡೋದು. ಗೋಪೂಜೆ ಎಲ್ಲ ಮುಗಿಸಿ ಆದ್ಮೇಲೆ ಸಂಜೆ ಹೊರಗಡೆ ಎಲ್ಲ ದೀಪ ಹಚ್ಚಿಟ್ಟು ನಮ್ಮನೇಲಿ ಧನಧಾನ್ಯ ಲಕ್ಷ್ಮಿ ಕೂರಿಸಿ ಪೂಜಿಸ್ತೀವಿ. ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರೋ ದೇವಿರಮ್ಮನ ಬೆಟ್ಟದಲ್ಲಿ ಅವತ್ತಿನ ದಿನ ಜಾತ್ರೆ ಇರತ್ತೆ. ಆ ಬೆಟ್ಟದ ತಾಯಿ ದೇವಿರಮ್ಮನಿಗೆ ಈ ರೀತಿ ಎಳ್ಳಾರ್ತಿನ ಮಾಡ್ತೀವಿ. ಲಕ್ಷ್ಮೀ ಪೂಜೆ ಮುಗಿಸಿದ್ಮೇಲೆ ಹೊರಗಡೆ ಬಂದು ದೇವಿರಮ್ಮನ ಬೆಟ್ಟಕ್ಕೆ ಮುಖ ಮಾಡಿ ಕಂಬಳಿನ ಹಾಸ್ಬಿಟ್ಟು ಈ ರೀತಿ ಎಳ್ಳಾರ್ತಿ ತಟ್ಟೆನ ಅದ್ರ ಮೇಲಿಟ್ಟು ಅದಕ್ಕೆ ನೈವೇದ್ಯನ ಇಡ್ತೀವಿ. ದೇವಿರಮ್ಮನಿಗೆ ಆರತಿ ಮಾಡ್ಲಿಕ್ಕೆ ಕುಟುಂಬ ಸದಸ್ಯರಲ್ಲಿ ಯಾರಾದ್ರೂ ಒಬ್ರು ಉಪವಾಸ ವ್ರತ ಮಾಡ್ಬೇಕಾಗತ್ತೆ. ನಮ್ಮನೇಲಿ ನಾನು ನಮ್ಮಮ್ಮ ಉಪವಾಸ ಮಾಡಿದ್ವಿ. ದೇವಿರಮ್ಮನ ಆರತಿ ಮುಗಿಸಿ ಆದ್ಮೇಲೆ ಕೆರ್ಕಗಳಿಗೂ ಕೂಡ ಆರತಿ ಮಾಡ್ಬಿಟ್ಟು ತುಳಸಿ ಪೂಜೆ ಮಾಡಿ ತುಳಸಿಗೂ ಆರತಿ ಮಾಡಿ ಮನೆಯವರೆಲ್ಲರೂ ಪೂಜೆ ಮಾಡಿ ಆದ್ಮೇಲೆ ಫೋಟೋಸ್ಗೆ ಎಲ್ಲರೂ ಫೋಸ್ ಕೊಟ್ಟು ಹಬ್ಬನ ಹೀಗೆ ಧಾಮ್ ಧೂಮ್ ಅಂತ ಮುಗಿಸ್ಬಿಟ್ವಿ. ಇಷ್ಟೆಲ್ಲ ಮಾಡಿ ಪಟಾಕಿ ಹಚ್ಚಿಲ್ಲ ಅಂದ್ರೆ ಮನ್ಸು ತಡೆಯುತ್ತಾ? ನಂಗಂತೂ ಪಟಾಕಿ ಹಚ್ಚೋದು ಅಂದ್ರೆ ಚಿಕ್ಕ ಹುಡುಗಿಯಿಂದನೂ ಒಂಥರ ಕ್ರೇಜು. ಪೊಲ್ಯೂಷನ್ ಮಾಡ್ತೀರಾ ಅಂತ ಕಮೆಂಟಲ್ಲಿ ಹಾಕಬೇಡಿ. ವರ್ಷಕ್ಕೆ ಒಂದೇ ಸಲ ಅಲ್ವಾ ದೀಪಾವಳಿ ಮಾಡೋದು, ನಾವೇನು ಪದೇ ಪದೇ ಪೊಲ್ಯೂಷನ್ ಮಾಡಲ್ವಲ್ಲ ಅಂತ ನಮಗೆ ನಾವೇ ಸಮಾಧಾನ ಮಾಡಿಕೊಂಡು ದೊಡ್ಡ ದೊಡ್ಡ ಪಟಾಕಿಗಳನ್ನ ಹಚ್ಚಿ ಸಂಭ್ರಮಿಸಿದ್ವಿ. ಪಟಾಕಿ ಹಚ್ಚೋರು ಜಾಗ್ರತೆಯಿಂದ ಇರೋದು ತುಂಬಾನೇ ಮುಖ್ಯ. ಮನೇಲಿ ಮಕ್ಕಳು, ಮರಿ, ಪ್ರಾಣಿಗಳೇನಾದ್ರೂ ಇದ್ರೆ ಪಟಾಕಿ ಹಚ್ಚದೇ ಇರೋದೇ ಒಳ್ಳೇದು ಅನ್ನೋದು ನನ್ನೊಂದು ಪುಟ್ಟ ಸಜೆಷನ್ನು. ಪಟಾಕಿಗಳನ್ನೆಲ್ಲ ಧೂಳೆಬ್ಸಿದ್ದಾಯ್ತು. ಹಬ್ಬದೂಟ ನಮ್ಮನ್ನ ಕರಿತಾ ಇತ್ತು. ಗಡತ್ತಾಗ ಹಬ್ಬದೂಟ ಮಾಡ್ಕೊಂಡು ಹಬ್ಬನ ಈ ರೀತಿ ಸಂಭ್ರಮದಿಂದ ಮುಗಿಸಿದ್ವಿ. ಪ್ರತಿ ವರ್ಷನೂ ನಮ್ಮನೇಲಿ ದೀಪಾವಳಿನ ಇದೇ ರೀತಿ ಆಚರಿಸ್ತೀವಿ. ದೀಪಾವಳಿ ಆಚರಣೆ ಬಗ್ಗೆ ನಾನು ನಿಮಗೆ ನೀಡಿದ ಮಾಹಿತಿ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನನ್ನ ಚಾನೆಲ್ನ ಮಿಸ್ ಮಾಡದೆ ನೋಡ್ತಾ ಇರಿ. Thank you for watching.